ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sapna Gowda. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಂತ ಹೇಳಿದ್ರೆ, ಇವತ್ತು ಜನವರಿ 17ನೇ ತಾರೀಕು ಪುಷ್ಯ ಮಾಸದ ಸಂಕಷ್ಟಹರ ಚತುರ್ಥಿಯ ಪೂಜೆಯ ಮಾಡುವ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ಸಂಕಷ್ಟಹರ ಚತುರ್ಥಿಯನ್ನು ಲಂಬೋಧರ ಸಂಕಷ್ಟಹರ ಚತುರ್ಥಿ ಅಂತ ಕರೆಯಲಾಗುತ್ತೆ. ಈ ಸಂಕಷ್ಟಹರ ಚತುರ್ಥಿ ಇವತ್ತು ಬೆಳಗಿನ ಜಾವ 4:07 ಶುರುವಾಗಿ 18ನೇ ತಾರೀಕು ಅಂದರೆ ನಾಳೆ ಬೆಳಿಗ್ಗೆ 5:31 ಮುಕ್ತಾಯವಾಗುತ್ತೆ. ಹಾಗೆ ಇವತ್ತಿನ ಚಂದ್ರೋದಯದ ಸಮಯ ಬಂದು ರಾತ್ರಿ 9:16 ನಡೆಯುತ್ತದೆ. ಹಾಗೆ ನಾನಿವಾಗ ಮನೆಯಲ್ಲಿ ಸಂಕಷ್ಟಹರ ಚತುರ್ಥಿಯ ಗಣೇಶನ ಪೂಜೆನ ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗೆ ಮನೆಯಲ್ಲಿ ಯಾವುದಾದ್ರೂ ಗಣೇಶನ ಚಿಕ್ಕ ವಿಗ್ರಹನ ಇದ್ದರೆ ತಗೊಳ್ಳಿ, ಬೆಳ್ಳಿದಾದರೂ ಪರವಾಗಿಲ್ಲ, ಇಲ್ಲ ಹಿತ್ತಾಳೆದಾದರೂ ಪರವಾಗಿಲ್ಲ. ಒಂದು ಚಿಕ್ಕದಾದ ಗಣೇಶನ ವಿಗ್ರಹನ ತಗೊಂಡು ಮೊದಲಿಗೆ ಅದಕ್ಕೆ ಪಂಚಾಮೃತ ಅಭಿಷೇಕನ ಮಾಡ್ಕೋಬೇಕಾಗತ್ತೆ. ಅಭಿಷೇಕದ ನಂತರ ಆ ಗಣೇಶನ ವಿಗ್ರಹನ ನೀಟಾಗಿ ತೊಳೆದು ಅದಕ್ಕೆ ಅರ್ಶಿನ ಕುಂಕುಮನ ಇಟ್ಕೊಳ್ಳಿ. ಹಾಗೆ ಆ ಗಣೇಶನ ವಿಗ್ರಹನ ನೀವು ಒಂದು ಸಣ್ಣದಾದ ತಟ್ಟೆಯಲ್ಲಿ ಅಕ್ಕಿನ ಹಾಕಿ ಅದ್ರ ಮೇಲೆ ನೀವು ಸ್ಥಾಪಿಸ್ಕೋಬೇಕಾಗತ್ತೆ. ಹಾಗೆ ಈ ಗಣೇಶನಿಗೆ ಪಂಚಲೋಹ ದಾರ ಅಂತ ಬರುತ್ತೆ, ಆ ದಾರನ ನೀವು ಗಣೇಶನಿಗೆ ಹಾರದ ಥರ ಹಾಕಬೇಕು. ಅದಾದಮೇಲೆ ಹೆಜ್ಜೆ ವಸ್ತ್ರ ಬರುತ್ತಲ್ಲ, ಹೆಜ್ಜೆ ವಸ್ತ್ರ ಸಣ್ಣದಾಗಿ ನೀವು ಮಾಡಿಕೊಂಡು ಅದನ್ನು ಕೂಡ ಆ ವಿಗ್ರಹಕ್ಕೆ ಹಾಕಬೇಕಾಗುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ನೀಟಾಗಿ ಒಂದು 5 ಎಳೆ ದಾರ ಬರುತ್ತೆ, ಆ ದಾರನ ನೀವು ಗಣೇಶನಿಗೆ ಹಾಕಿ ಗೆಜ್ಜೆ ವಸ್ತ್ರನೂ ನೀಟಾಗಿ ಸಣ್ಣದಾಗಿ ಒಂದು ಗೆಜ್ಜೆ ವಸ್ತ್ರನ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ ಗಣೇಶನ. ಹಾಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅಲ್ವಾ, ಸಂಕಷ್ಟಹರ ಚತುರ್ಥಿಯ ದಿವಸ ಉಪವಾಸ ಇದ್ದು ರಾತ್ರಿ ಚಂದ್ರನ ನೋಡಿ ಉಪವಾಸ ಬಿಟ್ಟು ಅಂತ ಹೇಳಿದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುತ್ತೆ ಅಂತ ಪುರಾತನ ಕಾಲದಿಂದಲೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಸೊ ಅದನ್ನು ನಾವುಗಳು ಇವಾಗಲೂ ಕೂಡ ಫಾಲೋ ಮಾಡ್ತಾ ಇದ್ದೀವಿ. ಹಾಗೆ ಈ ಸಂಕಷ್ಟಹರ ಚತುರ್ಥಿಯ ದಿವಸ ಮುಖ್ಯವಾಗಿ ನೀವು ಇಡಬೇಕಾದಂಥ ವಸ್ತು ಅಂತ ಅಂದರೆ ಅದು ಗರಿಕೆ. ಏನೇ ಮಿಸ್ ಮಾಡಿದ್ರೂ ಕೂಡ ಗರಿಕೆನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಹಾಗೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಗರಿಕೆನ ಯಾವಾಗಲೂ ಎಣಿಸ್ಬಿಟ್ಟು ಇಡಿ. ಯಾಕಂತ ಹೇಳಿದ್ರೆ 9 ಗರಿಕೆ, 21 ಗರಿಕೆ ಈ ಥರ ಲೆಕ್ಕ ಮಾಡಿ ಇಡಬೇಕಾಗುತ್ತೆ. ಸುಮ್ಮನೆ ಅಂಗಡಿಯಲ್ಲಿ ಒಂದು ಕಟ್ಟು ಕೊಟ್ಟಿದ್ದಾರೆ ಅದನ್ನು ತೊಗೊಂಡೋಗಿ ಇಡೋಣ ಅಂತ ಇಡಕ್ಕೆ ಹೋಗಬೇಡಿ. ಅದನ್ನು ನೀವು ಲೆಕ್ಕನ ಹಾಕಿ 21 ಗರಿಕೆನ ಕಟ್ಟಿ ನೀವು ದೇವರ ಮುಂದೆ ಇಡಿ. ಸೊ ಇವಾಗ ನಾನು ಗಣೇಶನ ನೀಟಾಗಿ ತೊಳೆದು ಅಲಂಕಾರ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹೂವು ಗರಿಕೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ನಾನು ದೇವ್ರ ಮುಂದೆ ಒಂದು ಚಿಕ್ಕದಾದ ಪೀಠನ ಇಟ್ಟು ಅದ್ರ ಮೇಲೆ ರಂಗೋಲಿನ ಹಾಕಿ ಅದರ ಮೇಲೆ ನಾನು ರೆಡಿ ಮಾಡ್ಕೊಂಡಿರೋವಂಥ ಗಣೇಶನ ಇಡ್ತಾ ಇದ್ದೀನಿ. ಸೊ ಗಣೇಶನ ಇಟ್ಟು ಅದಕ್ಕೆ ಹೂವಿನ ಅಲಂಕಾರ ಮಾಡಿ ಗರಿಕೆನೂ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಇವಾಗ ಗಣೇಶನ ಮುಂದೆನೂ ಕೂಡ ಒಂದು ಸಣ್ಣದಾದ ರಂಗೋಲಿನ ಹಾಕಿ ಅದ್ರ ಮುಂದೆ ಒಂದು ದೀಪನೂ ಕೂಡ ಹಚ್ಕೋತಾ ಇದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಸಂಕಷ್ಟಹರ ಚತುರ್ಥಿಯ ದಿವಸ ಗಣೇಶನಿಗೆ ಬೆಲ್ಲದ ದೀಪನ ಹಚ್ಚೋದು ತುಂಬ ಅಂದರೆ ತುಂಬ ಶ್ರೇಷ್ಠವಾದದ್ದು. ಇದನ್ನು ನೀವು ದೇವಸ್ಥಾನಗಳಿಗೆ ಹೋಗಿ ಕೂಡ ಹಚ್ಬೋದು, ಇಲ್ಲ ಅಂತ ಅಂದರೆ ಮನೇಲೂ ಕೂಡ ಹಚ್ಕೋಬೋದು. ಸೊ ಯಾರೆಲ್ಲ ಉಪವಾಸ ವ್ರತನ ಮಾಡ್ತಿರ್ತೀರೋ ಅಂಥವರು ಈ ಥರ ಬೆಲ್ಲದ ದೀಪ ಮನೇಲಿ ಅಥವಾ ದೇವಸ್ಥಾನದಲ್ಲಿ ಕಂಪಲ್ಸರಿ ಹಚ್ಚಿ ತುಂಬಾ ಒಳ್ಳೆಯದಾಗುತ್ತೆ.
ನಾನಿಲ್ಲಿ ಇವತ್ತು ಮನೇಲೇ ಬೆಲ್ಲದ ದೀಪನ ಹಚ್ಚಿ ಆರತಿನ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಸಿಂಪಲ್ಲಾಗಿ ಸರಳವಾಗಿ ಸಂಕಷ್ಟಹರ ಚತುರ್ಥಿಯ ಪೂಜೆನ ನೀವು ಮನೇಲಿ ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಇದೇ ವಿಡಿಯೋ ಮೇಲೆ ಕಮೆಂಟ್ ಮಾಡಿ, ನಿಮ್ಮ ಎಲ್ಲ ಕ್ವೆಶನ್ಸ್ಗೂ ಕೂಡ ನಾನು ಆನ್ಸರ್ ಮಾಡ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. Thank you.